ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಟ್ರಾಕ್ಟರ್ ಟ್ರಾಲಿಗೆ ಹಿಂಬದಿಗೆ ಬೈಕ್ ಡಿಕ್ಕಿ ಸ್ಥಳದಲ್ಲೇ ಮೃತಪಟ್ಟ ವ್ಯಕ್ತಿ. ಚಿಂತಾಮಣಿ: ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯಲ್ಲಿ ತಾಲ್ಲೂಕಿನ ತಳಗವಾರ ಗ್ರಾಮದ ಬಳಿ ಭಾನುವಾರ ರಾತ್ರಿ ಟ್ರಾಕ್ಟರ್ ಟ್ರಾಲಿಗೆ ಹಿಂಬದಿಯಿಂದ ಬಂದ ಬೈಕ್ ಡಿಕ್ಕಿ ಹೊಡೆದು ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೋಲಾರ ತಾಲ್ಲೂಕಿನ ಕ್ಯಾಲನೂರು ಬಳಿಯ ಚನ್ನಸಂದ್ರ ಗ್ರಾಮದ ಸಂಚುಲಪ್ಪ, ಐವತ್ತು ವರ್ಷ ಮೃತಪಟ್ಟ ವ್ಯಕ್ತಿ. ಟ್ರಾಕ್ಟರ್ ತಾಲ್ಲೂಕಿನ ಜೋಡಿಹೊಸಹಳ್ಳಿಯಿಂದ ಕೈವಾರಕ್ಕೆ ಹೋಗುತ್ತಿತ್ತು. ಬೈಕ್ ಚನ್ನಸಂದ್ರ ಗ್ರಾಮದಿಂದ ಕೈವಾರಕ್ಕೆ ಹೋಗುತ್ತಿತ್ತು. ತಳಗವಾರದ ಬಳಿ ರಸ್ತೆಯ ಹಂಪ್ ಬಳಿ ಟ್ರಾಕ್ಟರ್ ನಿಧಾನವಾಗಿ ಚಲಿಸುತ್ತಿದ್ದಾಗ ಹಿಂಬದಿಯಿಂದ ವೇಗವಾಗಿ ಬಂದ ಬೈಕ್ ಡಿಕ್ಕಿ ಹೊಡೆದಿದೆ. ಬೈಕ್ ಮುಂಭಾಗ ತೀವ್ರ ಜಖಂಗೊಂಡು ಸವಾರ ಕೆಳಗೆ ಬಿದ್ದಿದ್ದಾನೆ. ಟ್ರಾಕ್ಟರ್ ನಿಲ್ಲಿಸದೆ ಪರಾರಿಯಾಗಿದೆ. ಸವಾರ ಸಂಚುಲಪ್ಪ ತೀವ್ರವಾಗಿ ಗಾಯಗೊಂಡಿದ್ದು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೈವಾರ ಹೊರಠಾಣೆಯ ಎಎಸ್ಐ ಪ್ರಕಾಶ್ ಸ್ಥಳಕ್ಕೆ ಭೇಟಿ ನೀಡಿ ಮೃತನ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಟ್ರಾಕ್ಟರ್ ಮತ್ತು ಬೈಕ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.